ಹಿಂದಿನ ಸಂದೇಶದಲ್ಲಿ ಕಪೆರ್ನೌಮ್ ಎನ್ನುವಂತಹ ಪ್ರಾಂತ್ಯದಲ್ಲಿ ಯೇಸು ಕ್ರಿಸ್ತನು ಒಂದು ಅದ್ಭುತ ಮಾಡುತ್ತಾರೆ. ಕಪೆರ್ನೌಮು ಅನ್ನುವಾಗ ಸಮುದ್ರ ತೀರದ ಬಳಿಯಲ್ಲಿರುವಂತಹ ಒಂದು ಚಿಕ್ಕ ಪಟ್ಟಣವಾಗಿದೆ. ನೆನಪಿದೆಯಾ? ಯೇಸು ಕ್ರಿಸ್ತನು ಜನಿಸಿರುವುದು ಎಲ್ಲಿ? ಗೊತ್ತಿಲ್ಲವೋ? ಬೆತ್ಲೆಹೇಮಿನಲ್ಲಿ ಜನಿಸಿದ್ದಾರೆ. ಯೇಸು ಕ್ರಿಸ್ತನು ಬೆಳೆದಿರುವುದೆಲ್ಲಿ? ನಜರೇತಿನಲ್ಲಿ ಬೆಳೆಯುತ್ತಾರೆ. ಆದರೆ ಯೇಸು ಕ್ರಿಸ್ತನು ಸೇವೆ ಅತ್ಯಧಿಕವಾಗಿ ಮಾಡಿದ್ದು ಎಲ್ಲಿ? ಕಪೆರ್ನೌಮಿನಲ್ಲಿ. ಇದನ್ನು ನೀವು ಜ್ಞಾಪಕದಲ್ಲಿಟ್ಕೊಳ್ರಿ. ಸೊ ಜನಿಸಿದು ಬೆತ್ಲೆಹೇಮಿನಲ್ಲಿ, ಬೆಳೆದಿದ್ದು ನಜರೇತಿನಲ್ಲಿ, ಸೇವೆಯನ್ನು ವಿಸ್ತಾರವಾಗಿ ಮಾಡಿರುವುದು ಕಪೆರ್ನೌಮು ಎಂಬ ಪಟ್ಟಣದಲ್ಲಿ. ಅದು ಸಮುದ್ರದ ದಡದಲ್ಲಿದೆ. ಅದು ಪೇತ್ರ, ಆಂದ್ರೇಯ ಎನ್ನುವಂತಹ ಯೇಸುವಿನ ಶಿಷ್ಯರ ಸ್ವಂತ ಊರಾಗಿತ್ತು, ಇಲ್ಲವೇ ಚಿಕ್ಕ ಪಟ್ಟಣವಾಗಿತ್ತು. ರೈಟ್. ಯೇಸು ಕ್ರಿಸ್ತನು ವಾಸ್ತವದಲ್ಲಿ ತನ್ನ ಸೇವೆಯನ್ನು ನಜರೇತಿನಿಂದಲೇ ಪ್ರಾರಂಭಿಸುತ್ತಾರೆ. ಹಾಗೆ ಪ್ರಾರಂಭಿಸಿ ದೇವರ ವಾಕ್ಯ ಸಾರುವ ಸೇವೆಯನ್ನು ಮಾಡುತ್ತಾ ಇರುವಾಗ ನಜರೇತಿನಲ್ಲಿರುವಂತಹ ಕೆಲವರು ಯೇಸು ಕ್ರಿಸ್ತನು ಸಾರುವಂತಹ ಸಂದೇಶಗಳನ್ನು ಕೇಳಿ ಕೆಲವರು ಆಶ್ಚರ್ಯಗೊಳ್ಳುತ್ತಾರೆ. ಆತನ ಸಂದೇಶದಲ್ಲಿರುವ ಶಕ್ತಿಯನ್ನು ನೋಡಿ ಇನ್ನು ಕೆಲವರು ಅಸೂಯೆ ಪಡುತ್ತಾರೆ. ಆಶ್ಚರ್ಯಪಟ್ಟವರೇನೋ, ಈತನು ಯಾರು? ಮರಿಯಳ ಮಗನಲ್ಲವೋ? ಈತನ ಸಹೋದರ ಸಹೋದರಿಯರು ನಮ್ಮ ಮಧ್ಯದಲ್ಲಿದ್ದಾರಲ್ಲವೋ? ಮತ್ತೆ ಹೇಗೆ ಇಷ್ಟೊಂದು ಅದ್ಭುತವಾಗಿ ಮಾತಾಡ್ತಿದ್ದಾನೆ ಎಂಬುದಾಗಿ ಆಶ್ಚರ್ಯಪಟ್ಟರು. ಅವರು ಆ ರೀತಿ ಆಶ್ಚರ್ಯಗೊಳ್ಳುವಂಥದ್ದು, ಜನರು ವಿಸ್ಮಯಗೊಳ್ಳುವಂಥದ್ದು ನೋಡಿರುವಂತಹ ಕೆಲವೊಂದು ಜನರು ಅಸೂಯೆ ಪಡುತ್ತಾರೆ. ಫಲಿತವಾಗಿ ಯೇಸುಕ್ರಿಸ್ತನು ಸಾರುವಂತಹ ಸಂದೇಶಗಳಿಗೆ ಅಭ್ಯಂತರಪಡಿಸುತ್ತಾರೆ, ಆಟಂಕಪಡಿಸುತ್ತಾರೆ. ಎಷ್ಟರ ಮಟ್ಟಿಗೆ ಆಟಂಕಪಡಿಸುತ್ತಾರೆ ಎನ್ನುವುದಾದರೆ, ಆತನು ವಾಕ್ಯ ಸಾರುತ್ತಾ ಇರುವಾಗ ಜನರು ಆಕರ್ಷಿಸಲ್ಪಡುತ್ತಾರೆ ಎಂದು ತಿಳಿದು ಯೇಸುಕ್ರಿಸ್ತನು ಸಾರುವ ಸಂದೇಶಗಳನ್ನು ಅಡ್ಡ ತಡೆಯುವುದು ಮಾತ್ರವಲ್ಲದೆ ಅವರು ಎಷ್ಟರ ಮಟ್ಟಿಗೆ ಆಲೋಚಿಸ್ತಾರೆ ಎನ್ನುವುದಾದರೆ, ಈತನನ್ನು ಕೊಂದುಹಾಕಿದ್ರೆ ಚೆನ್ನಾಗಿರುತ್ತೆ, ಎಂದು ಯೋಚಿಸುವಷ್ಟರ ಮಟ್ಟಿಗೆ ತಯಾರಾಗ್ತಾರೆ. ಎಲ್ಲಿ ಯೇಸುಕ್ರಿಸ್ತನು ಎಲ್ಲಿ ಬೆಳೆದಿದ್ದಾರೋ ಆ ನಜರೇತು ಎನ್ನುವಂತಹ ಊರಿನಲ್ಲಿ ಯೇಸುಕ್ರಿಸ್ತನ ಸಂದೇಶಗಳನ್ನು ಕೇಳಿ ವಿಶ್ವಾಸವಿಟ್ಟು ತಮ್ಮ ಜೀವಿತದಲ್ಲಿ ಮಾರ್ಪಡುವಿಕೆಯನ್ನು ಹೊಂದಿಕೊಳ್ಳಬೇಕಾದಂತಹ ಈ ಜನರು, ಪ್ರಾಮುಖ್ಯವಾಗಿ ಅಸೂಯೆ ಪಟ್ಟಿರುವ ಅಧಿಕಾರಿಗಳು, ಯೇಸುಕ್ರಿಸ್ತನ ವಾಕ್ಯ ಸಾರುವ ಸೇವೆಯನ್ನು ಆಟಂಕಪಡಿಸ್ತಾರೆ, ಯೇಸುಕ್ರಿಸ್ತನು ಮಾಡುವ ಸೇವೆಯನ್ನು ಆಟಂಕಪಡಿಸುತ್ತಾರೆ. ಅಷ್ಟು ಮಾತ್ರವಲ್ಲ, ಯೇಸುಕ್ರಿಸ್ತನನ್ನು ತಿರಸ್ಕರಿಸುತ್ತಾರೆ, ಯೇಸುಕ್ರಿಸ್ತನನ್ನು ವಿಮರ್ಶಿಸುತ್ತಾರೆ, ಯೇಸುಕ್ರಿಸ್ತನಿಗೆ ಗಾಯಗೊಳಿಸಬೇಕು ಎಂದು ಪ್ರಯತ್ನ ಮಾಡುತ್ತಾರೆ. ಇನ್ನು ಸ್ವಲ್ಪ ಮುಂದೆ ಹೋಗಿ ಯೇಸುಕ್ರಿಸ್ತನಿಗೆ ಹಾನಿ ಉಂಟು ಮಾಡಬೇಕು ಎಂಬ ಸಾಹಸ ಮಾಡುತ್ತಾರೆ. ಲೂಕನ ಸುವಾರ್ತೆ 4ನೇ ಅಧ್ಯಾಯ. ಯಾಕೆ ತಾನೇ ಯೇಸುಕ್ರಿಸ್ತನು ನಜರೇತನ್ನು ಬಿಟ್ಟು ಕಪೆರ್ನೌಮಿಗೆ ಹೋಗಬೇಕಾಯ್ತೆಂದು, ಇಲ್ಲವೇ ಕಪೆರ್ನೌಮನ್ನು ಕೇಂದ್ರವನ್ನಾಗಿ ಯೇಸು ಯಾಕೆ ಆರಿಸಿಕೊಂಡರೆಂದು ಒಂದು ಕಾರಣ ನಾನು ಹಿಂದಿನ ಸಂದೇಶದಲ್ಲಿ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಆ ಒಂದು ಕಾರಣವೇನೆಂದರೆ ಕಪೆರ್ನೌಮು ಸಮುದ್ರ ದಡದಲ್ಲಿರುವಂತಹ ಒಂದು ಚಿಕ್ಕ ಪಟ್ಟಣವಾಗಿದೆ. ಆ ಪರಿಸರ ಪ್ರಾಂತ್ಯದಲ್ಲಿಯೇ ಯೇಸುಕ್ರಿಸ್ತನ ಶಿಷ್ಯರಲ್ಲಿ 7 ಜನರು ಮೀನು ಹಿಡಿಯುವ ಮೀನುಗಾರರಾಗಿದ್ದಾರೆ. ಅದೇ ಕಪೆರ್ನೌಮಿನಲ್ಲಿ ಪೇತ್ರನ ತಮ್ಮನಾದ ಆಂದ್ರಿಯ ಇವರಿಬ್ಬರ ಮನೆ ಕೂಡ ಅಲ್ಲಿತ್ತು. ಅವರು ಯೇಸುಕ್ರಿಸ್ತನನ್ನು ಪ್ರೀತಿಸಿದ್ದಾರೆ, ಸೇವೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ, ಶಿಷ್ಯರಾಗಿ ಯೇಸುಕ್ರಿಸ್ತನನ್ನು ಹಿಂಬಾಲಿಸುತ್ತಿದ್ದಾರೆ. ಕಪೆರ್ನೌಮು ಯೇಸುಕ್ರಿಸ್ತನ ಸೇವೆಗೆ ಅನುಕೂಲವಾದ ವಾತಾವರಣವನ್ನು ಅಲ್ಲಿ ಕಂಡಿರುವುದರಿಂದ ಯೇಸುಕ್ರಿಸ್ತನು ಅಲ್ಲಿಗೆ ಹೋಗಲು ಒಂದು ಕಾರಣವಾಗಿದೆ. ಈಗ ಎರಡನೇ ಕಾರಣ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ, ಕೇಳ್ರಿ. ಲೂಕನ ಸುವಾರ್ತೆ 4ನೇ ಅಧ್ಯಾಯ 20ನೇ ವಚನ. ಓದಿದ ಮೇಲೆ ಆತನು ಆ ಸುರುಳಿಯನ್ನು ಸುತ್ತಿ ಸಭಾಮಂದಿರದ ಆಳಿನ ಕೈಗೆ ಕೊಟ್ಟು ಕೂತುಕೊಂಡನು. ಸಭಾಮಂದಿರದಲ್ಲಿ ಧರ್ಮಶಾಸ್ತ್ರವನ್ನು ತೆರೆದು ಓದಿದಾಗ ಆತನು ಓದಿದ್ದೇನೆಂದರೆ, 16ನೇ ವಚನ ಹೇಳುತ್ತೆ, ಹೀಗಿರಲಾಗಿ ಆತನು ತಾನು ಬೆಳೆದ ನಜರೇತಿಗೆ ಬಂದನು. ಎಲ್ಲಿಗೆ ಬಂದನು? ನಜರೇತಿಗೆ. ತನ್ನ ವಾಡಿಕೆಯ ಪ್ರಕಾರ ಸಬ್ಬತ್ ದಿನದಲ್ಲಿ ಸಭಾಮಂದಿರಕ್ಕೆ ಹೋಗಿ. ಯೇಸುಕ್ರಿಸ್ತನು ಈ ಭೂಮಿಯ ಮೇಲಿದ್ದಾಗ ದೇವಕುಮಾರನಾಗಿದ್ದರು, ಸಾಕ್ಷಾತ್ ದೇವರೇ ಆಗಿದ್ದರು. ಆದಾಗಿಯೂ ಕೂಡ ಮನುಷ್ಯರು ದೇವರ ಸನ್ನಿಧಿಗೆ ಬಂದು ಆರಾಧಿಸುವುದಕ್ಕಾಗಿ ನಿರ್ಮಿಸಲ್ಪಟ್ಟಿರುವ ಸಭಾಮಂದಿರದೊಳಗೆ ವಾಡಿಕೆಯ ಪ್ರಕಾರ ಯೇಸುಕ್ರಿಸ್ತನು ಸಭಾಮಂದಿರಕ್ಕೆ ಹೋಗ್ತಾ ಇದ್ರು ಸಬ್ಬತ್ ದಿನದಲ್ಲಿ. ಖಂಡಿತವಾಗಿಯೂ ಯೇಸುಕ್ರಿಸ್ತನು ತಪ್ಪಿಸಲಾರದೆ ದೇವರ ಆಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡುವುದು, ವಾಕ್ಯ ಧ್ಯಾನಿಸುವುದು. ಯೇಸು ಕ್ರಿಸ್ತನು ಕೂಡ ಖಂಡಿತವಾಗಿಯೂ ಪಾಲಿಸಿದ್ರು. ಕ್ರೈಸ್ತಿಯ ಸಮಾಜವೇ ಬಿಡಲಾರದೆ ದೇವರ ಸನ್ನಿಧಿಗೆ ಬರಬೇಕು. ಬಿಡಲಾರದೆ ದೇವರ ಸನ್ನಿಧಿಗೆ ಬಂದು ದೇವರನ್ನು ಸ್ತುತಿಸಬೇಕು, ವಾಕ್ಯ ಧ್ಯಾನಿಸಬೇಕು, ದೇವರನ್ನು ಆರಾಧಿಸಬೇಕು, ದೇವರಿಗೆ ಪ್ರಾರ್ಥನೆ ಮಾಡಬೇಕು. ಇದು ಪ್ರತಿ ಕ್ರೈಸ್ತನಿಗಿರುವಂತಹ ವಿಧಿಯಾಗಿದೆ. ಇದು ದೇವರು ನಮಗೆ ವಿಧಿಸಿರುವಂತಹ ಒಂದು ಕಟ್ಟಳೆಯಾಗಿದೆ, ನೇಮಿಸಿರುವಂತಹ ಒಂದು ನಿಯಮವಾಗಿದೆ. ಯೇಸು ಕ್ರಿಸ್ತನೇ ತಪ್ಪಿಸಲಾರದೆ ದೇವರ ಸನ್ನಿಧಿಗೆ ಬಂದು ಆತನು ದೇವರ ಸನ್ನಿಧಿಯಲ್ಲಿ ಆರಾಧಿಸುವಂಥದ್ದು, ಪ್ರಾರ್ಥಿಸುವಂಥದ್ದು, ಧರ್ಮಶಾಸ್ತ್ರ ಓದುವುದನ್ನು, ಧ್ಯಾನಿಸುವುದನ್ನು ಮಾಡುತ್ತಾರೆ. ಯೇಸುವಿನ ಮಕ್ಕಳಾಗಿ, ದೇವರ ಮಕ್ಕಳಾಗಿ ನಾವು ಕೂಡ ತಪ್ಪಿಸಲಾರದೆ ಕ್ರಮವಾಗಿ ದೇವರ ಸನ್ನಿಧಿಗೆ ಹೋಗಬೇಕು. ಯೇಸು ನಜರೇತಿಗೆ ಹೋಗುತ್ತಾರೆ. ಬಿಡದೆ ಸಭಾಮಂದಿರಕ್ಕೆ ಬಂದು ಆತನು ದೇವರನ್ನು ಆರಾಧಿಸುತ್ತಾ ವಾಕ್ಯವನ್ನು ಧ್ಯಾನಿಸುತ್ತಾರೆ. ಆ ವಾಕ್ಯವನ್ನು ಆ ದಿನ ಧ್ಯಾನಿಸುತ್ತಿರುವಾಗ ಆತನು ಓದಿರುವ ವಾಕ್ಯ ಭಾಗ ಯಾವುದಾಗಿದೆಯೋ ಅದೇ ತಿಳಿಯಪಡಿಸುತ್ತದೆ ಯೇಸುವಿನ ಕುರಿತಾಗಿ. ಏನಾಗಿದೆ ಯೇಸು ಓದಿರುವಂತಹ ವಾಕ್ಯ ಭಾಗ? ಪ್ರವಾದಿಯಾದ ಯೆಶಾಯನ ಪುಸ್ತಕ 4ನೇ ಅಧ್ಯಾಯ. ಆಗ ಯೆಶಾಯನ ಪ್ರವಾದನೆಯ ಗ್ರಂಥದ ಸುರುಳಿಯು ಆತನ ಕೈಗೆ ಕೊಡಲಾಯಿತು. ಆ ಕಾಲದಲ್ಲಿ, ಅಂದರೆ ಈಗ ನಮ್ಮ ಕೈಯಲ್ಲಿರುವ ಈ ಪರಿಶುದ್ಧ ಸತ್ಯವೇದ, ಅಂದರೆ 66 ಪುಸ್ತಕಗಳುಳ್ಳ ಈ ಪರಿಶುದ್ಧ ಸತ್ಯವೇದ ಆ ಕಾಲದಲ್ಲಿ ಇರಲಿಲ್ಲ. ಯೆಶಾಯನ ಪುಸ್ತಕ, ಯೆರೆಮೀಯನ ಪುಸ್ತಕ, ಇಲ್ಲವೇ ಧರ್ಮಶಾಸ್ತ್ರ, ಹೀಗೆ ಬೇರೆ ಬೇರೆ ಗ್ರಂಥಗಳಿದುವು. ಆನಂತರ ಕಾಲಕ್ರಮೇಣವಾಗಿ ಪರಿಶುದ್ಧ ಸತ್ಯವೇದವಾಗಿ 66 ಪುಸ್ತಕಗಳನ್ನಾಗಿ ರಚಿಸಲಾಯಿತು. ಆ ದಿನ ಯೇಸುವಿನ ಕೈಗೆ ಯೆಶಾಯನ ಗ್ರಂಥ ಕೊಡಲಾಯ್ತಂತೆ. ಆತನ ಕೈಗೆ ಕೊಡಲಾದಾಗ ಆತನು ಓದಿರುವಂತಹ ವಾಕ್ಯಭಾವ ಯಾವುದೆಂದರೆ, ಆ ಸುರುಳಿಯನ್ನು ಆತನು ಬಿಚ್ಚಿದಾಗ ಆತನ ಕಣ್ಮುಂದೆ ಕಾಣಿಸಿದ್ದೇನೆಂದು ಓದುತ್ತಾರೆ. ಯಾವುದೋ ಅದು? ಕರ್ತನ ಆತ್ಮವು ನನ್ನ ಮೇಲೆ ಅದೇ, ಆತನು ನನ್ನನ್ನು ಬಡವರಿಗೆ ಶುಭವರ್ತಮಾನವನ್ನು ಸಾರುವುದಕ್ಕಾಗಿ ಅಭಿಷೇಕಿಸಿದನು, ಸೆರೆಯವರಿಗೆ ಬಿಡುಗಡೆಯಾಗುವುದನ್ನು ಮತ್ತು ಕುರುಡರಿಗೆ ಕಣ್ಣು ಬರುವುದನ್ನು ಪ್ರಸಿದ್ಧಪಡಿಸುವುದಕ್ಕೂ ಮನಮುರಿದವರನ್ನು ಬಿಡಿಸಿ ಕಳುಹಿಸುವುದಕ್ಕೂ ಕರ್ತನು ನೇಮಿಸಿರುವ ಶುಭ ವರ್ಷವನ್ನು ಪ್ರಚುರಪಡಿಸುವುದಕ್ಕೂ ಆತನು ನನ್ನನ್ನು ಕಳಿಸಿದ್ದಾನೆ ಎಂಬುದು. ಇದನ್ನೇ ಆತನು ಓದಿದನು. ಅಂದರೆ ಆತನಿಗೆ ಯೆಶಾಯನ ಪುಸ್ತಕ ಕೊಟ್ಟಾಗ ಆ ಯೆಶಾಯನ ಪುಸ್ತಕ ಈ ರೀತಿಯಾಗಿ ತೆರೆಯುತ್ತಾರೆ. ತೆರೆದಾಗ ಇಗೋ ಈ ವಚನ ಭಾಗ ಎಕ್ಸಾಕ್ಟ್ ಆಗಿ ಯೇಸುಕ್ರಿಸ್ತನು ಯಾಕೆ ಈ ಲೋಕಕ್ಕೆ ಕಳಿಸಲ್ಪಟ್ಟರೆಂದು ಆ ವಚನ ಭಾಗವೇ ಅಲ್ಲಿ ಯೇಸುಕ್ರಿಸ್ತನಿಗೆ ಕಾಣಿಸುತ್ತದೆ. ಅದನ್ನು ಓದುತ್ತಾರೆ. ಓದಿದ ಮೇಲೆ ಆತನು ಆ ಸುರುಳಿಯನ್ನು ಸುತ್ತಿ ಸಭಾಮಂದಿರದ ಆಳಿನ ಕೈಗೆ ಕೊಟ್ಟು ಕೂತುಕೊಂಡನು. ಸಭಾಮಂದಿರದಲ್ಲಿದ್ದವರಿಗೆ, ಈ ಹೊತ್ತು ನೀವು ನನ್ನ ಮಾತನ್ನು ಕೇಳುವಲ್ಲಿ ಈ ವೇದೋಕ್ತಿಯು ನೆರವೇರಿದೆ ಎಂದು ಹೇಳಿದನು.
ಅಲ್ಲಿರುವಂತಹ ಎಲ್ಲರಿಗೂ ಕೂಡ ಆತನು ಹೇಳ್ತಾನೆ, ನೀವೀಗ ಕೇಳಿದ್ದೀರಲ್ಲವೇ, ಆ ವೇದೋಕ್ತಿಯ ಭಾಗವು ನೆರವೇರಿದೆ. ಯಾರಲ್ಲಿ? ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಅದು ನೆರವೇರಿತು ಎಂದು ಹೇಳಿದನು. ಅಂದರೆ ಯೇಸು ಕ್ರಿಸ್ತನು ಇಲ್ಲಿ ಹೇಳ್ತಿದ್ದಾರೆ, ಯೆಶಾಯ ಯಾರ ಕುರಿತಾಗಿ ಪ್ರವಾದಿಸಿದನೋ, ಕರ್ತನ ಆತ್ಮವು ನನ್ನ ಮೇಲೆ ಅದೇ, ಬಡವರಿಗೆ ಸುವಾರ್ತೆ ಸಾರುವುದಕ್ಕಾಗಿಯೂ ಮನಮುರಿದವರನ್ನು ಆದರಿಸುವುದಕ್ಕಾಗಿಯೂ ಹಿತವಚನಗಳನ್ನು ಪ್ರಕಟಿಸುವುದಕ್ಕಾಗಿಯೂ ನಾನು ಕಳುಹಿಸಲ್ಪಟ್ಟಿದ್ದೇನೆ ಎಂದು ಯೆಶಾಯನು ಯಾರ ಕುರಿತಾಗಿ ಹೇಳಿದಾನೋ ಆತನು ನಾನೇ, ನನ್ನ ಜೀವಿತದ ಮೂಲಕ ಅದು ನೆರವೇರಲ್ಪಟ್ಟಿದೆ ಎಂದು ಅವರಿಗೆ ಬೋಧಿಸಲಾರಂಭಿಸುತ್ತಾರೆ. 22ನೇ ವಚನ, ಎಲ್ಲರೂ ಆತನನ್ನು ಹೊಗಳಿ ಆತನ ಬಾಯಿಂದ ಹೊರಡುವ ಇಂಪಾದ ಮಾತುಗಳಿಗೆ ಆಶ್ಚರ್ಯಪಟ್ಟರು. ಏನಂತೆ? ಮಾತುಗಳಿಗೆ ಆಶ್ಚರ್ಯಪಟ್ಟು, ಇವನು ಯೋಸೇಫನ ಮಗನು ಅಲ್ಲವೇ ಎಂದು ಮಾತಾಡಿಕೊಂಡರು. ಆಗ ಆತನು ಅವರಿಗೆ, ನೀವಂತೂ ವೈದ್ಯನೇ, ನಿನ್ನನ್ನೇ ವಾಸಿ ಮಾಡಿಕೋ ಎಂಬ ಗಾದೆಯನ್ನು ನನಗೆ ಹೇಳಿ, ಕಪೆರ್ನೌಮಿನಲ್ಲಿ ಎಂಥೆಂಥ ಕಾರ್ಯಗಳು ನಡೆದವು ಎಂದು ನಾವು ಕೇಳಿದೆವೋ ಅಂಥ ಕಾರ್ಯಗಳನ್ನು ಈ ನಿನ್ನ ಸ್ವಂತ ಸ್ಥಳದಲ್ಲಿ ಮಾಡು ಅನ್ನುವಿರಷ್ಟೇ ಎಂದು ಯೇಸು ಅವರಿಗೆ ಹೇಳಿದನು. ಮತ್ತು ಆತನು, ಯಾವ ಪ್ರವಾದಿಯು ಸ್ವದೇಶದಲ್ಲಿ ಸಮ್ಮತನಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಹೀಗೆ ಆತನು ಪ್ರಸಂಗ ಮಾಡಲು ಆರಂಭಿಸುತ್ತಾನೆ. ಯೇಸುಕ್ರಿಸ್ತನು ಅದ್ಭುತವಾದ ಸಂದೇಶಗಳನ್ನು ಕೊಡುತ್ತಿರುವಾಗ ಜನರು ಆತನ ಸಂದೇಶಗಳಿಗೆ ಆಕರ್ಷಿತರಾದರು, ಆಶ್ಚರ್ಯಪಟ್ಟರು. ಈತನು ಯೋಸೇಫನ ಮಗನಲ್ಲವೋ? ಅಂದರೆ ನಜರೇತಿನಲ್ಲಿ ಆತನು ಬೆಳೆಯುತ್ತಾನೆ, ಯೋಸೇಫನ ಮನೆಯಲ್ಲಿ ಮಗನಾಗಿಯೇ ಬೆಳೆಯುತ್ತಾನೆ. ಹಾಗಾಗಿ ಯೋಸೇಫನ ಮಗನೆಂದೇ ಕರೆಯಲ್ಪಟ್ಟನು. ಅಂದರೆ ಮರಿಯಳ ಯೋಸೇಫನ ಮಗ, ಮರಿಯಳು ತಾಯಿ. ಯೋಸೇಫನು ಹೆತ್ತದಿದ್ದರೂ ತಂದೆಯ ಜವಾಬ್ದಾರಿಕೆ ತೆಗೆದುಕೊಂಡು ಯೇಸುವನ್ನು ಬೆಳೆಸಿರುವುದರಿಂದ ಈತನು ಯೋಸೇಫನ ಮಗನಲ್ಲವೋ? ಆದರೆ ಈ ಅದ್ಭುತವಾದ ಬೋಧನೆಯೇನು? ಇಷ್ಟೊಂದು ಅದ್ಭುತವಾಗಿ ಮಾತಾಡ್ತಿರೋದೇನು? ಆತನು ಮಾತಾಡ್ತಿರುವಾಗ ಆತನ ಮಾತಿನಲ್ಲಿ ದಯೆ, ಕನಿಕರ, ವಾತ್ಸಲ್ಯ ಎಷ್ಟು ಅದ್ಭುತವಾಗಿ ನಮ್ಮ ಹೃದಯ ಆಧರಿಸುತ್ತಾ ಇದೆ ಎಂಬುದಾಗಿ ಜನರು ಆತನ ಬೋಧನೆಗೆ ಆಕರ್ಷಿತರಾದಾಗ ಏನಾಯಿತು? ಇದೇ ಅಧ್ಯಾಯದ 28ನೆಯ ವಚನ, ಸಭಾಮಂದಿರದಲ್ಲಿರುವವರೆಲ್ಲರೂ ಈ ಮಾತುಗಳನ್ನು ಕೇಳಿ ಬಹಳ ಸಿಟ್ಟುಗೊಂಡು ಎದ್ದು ಆತನನ್ನು ಊರ ಹೊರಕ್ಕೆ ಅಟ್ಟಿ ತಮ್ಮ ಊರು ಕಟ್ಟಿದ್ದ ಗುಡ್ಡದ ಕಡಿದಾದ ಸ್ಥಳಕ್ಕೆ ನಡೆಸಿಕೊಂಡು ಹೋಗಿ ಅಲ್ಲಿಂದ ಕೆಳಕ್ಕೆ ದೊಬ್ಬಬೇಕೆಂದಿದ್ದರು. ಏನಂತೆ? ಅಲ್ಲಿಂದ ದೊಬ್ಬಬೇಕು ಅಂದಿದ್ದರು. ಆದರೆ ಆತನು ಅವರ ಮಧ್ಯದಲ್ಲಿ ಹಾದು ಹೊರಟು ಹೋದನು. ಈಗ ಕೇಳ್ರಿ, ಆತನು ವಾಕ್ಯ ಬೋಧಿಸುತ್ತಿರುವಾಗ ಕೆಲವರು ಆಶ್ಚರ್ಯಪಡುತ್ತಿರುವಾಗ ಕೆಲವೊಂದು ಜನರು ಅಸೂಯೆಪಟ್ಟು ಆತನ ಬೋಧನೆಗೆ ಅಭ್ಯಂತರಪಡಿಸಿ ಕೊನೆಗೆ ಯೇಸುವನ್ನು ಹೊಡೆಯಬೇಕೆಂದು, ಯೇಸುವನ್ನು ಕೊಲ್ಲಬೇಕೆಂದು ಆತನ ಸೇವೆಯನ್ನು, ಆತನ ಬೋಧನೆಯನ್ನು ಆಟಂಕಪಡಿಸುತ್ತಾರೆ. ಅಷ್ಟೇ ಅಲ್ಲ, ಒಂದು ಗುಡ್ಡದ ಮೇಲೆ ಕರೆದೊಯ್ದು ಮೇಲಿನಿಂದ ದೊಬ್ಬಿ ಬಿಡೋಣ, ಕೊಂದಾಕೋಣ ಎಂಬುದಾಗಿ ನಜರೇತಿನಲ್ಲಿ ತಾನು ಎಲ್ಲಿ ಬೆಳೆದಿದ್ದಾನೋ ಅದೇ ಪಟ್ಟಣದಲ್ಲಿ ಯೇಸುವಿನ ಮೇಲೆ ದಾಳಿ ನಡೆಯಿತು. ಪಟ್ಟಣದಿಂದ ಅಟ್ಟಿಸಿಕೊಂಡು ಹೋದರು. ಎಷ್ಟು ಘೋರವಾಗಿದೆ ನೋಡಿ ಆ ಮಾತು. ಅಟ್ಟಿಸಿಕೊಂಡು ಹೋದರು. ಹೋಗು ಹೊರಗೆ, ನಡಿ ಹೊರಗೆ, ನಡಿ ಹೊರಗೆ, ನಡಿ ಹೊರಗೆ ಎಂಬುದಾಗಿ ನಜರೇತಿನಲ್ಲಿರುವಂತಹ ಕೆಲವೊಂದು ಜನರು ಯೇಸುವನ್ನು ಅಟ್ಟಿಸಿಕೊಂಡು ಅಟ್ಟಿಸಿಕೊಂಡು ಹೋಗಿ ಆತನನ್ನು ಕೆಳಕ್ಕೆ ದೊಬ್ಬಿ ಬಿಡಬೇಕು ಎಂಬುದಾಗಿ ಆ ಗುಡ್ಡದ ಕಡಿದಾದ ಸ್ಥಳಕ್ಕೆ ನಡೆಸಿಕೊಂಡು ಹೋದರು. ಒಂದು ಗುಡ್ಡಕ್ಕೆ ಕರೆದೊಯ್ತಾರೆ. ಎಲ್ಲರೂ ಸೇರಿ ಒಂದು ಗುಡ್ಡದ ತುದಿಗೆ ಕರೆದೊಯ್ತಾರೆ. ಆ ಗುಡ್ಡದ ತುದಿಯಿಂದ ತಳ್ಳಿ ಹಾಕಿದ್ರೆ ತಲೆ ಕೆಳಗಾಗಿ ಬಿದ್ದು ಸಾಯ್ತಾನೆ. ಹೀಗೆ ಅವರು ಅಷ್ಟೊಂದು ಪ್ರಯತ್ನ ಮಾಡಿದ್ರು. ಬೈಬಲ್ನಲ್ಲಿ ಏನಿದೆ ಗೊತ್ತಾ? ಆತನು ಅವರ ಮಧ್ಯದಲ್ಲಿ ಹಾದು ತನ್ನ ಮಾರ್ಗದಲ್ಲಿ ಹೊರಟು ಹೋದನು. ಇಲ್ಲಿ ನಿಮಗೇನು ಅರ್ಥ ಆಗುತ್ತೆ ಹೇಳಿ? ಎಲ್ಲರೂ ಸೇರಿ ಯೇಸುವಿಗೆ ಹಾನಿ ಉಂಟು ಮಾಡಬೇಕೆಂದು ಒಂದು ಗುಡ್ಡದ ತುದಿಗೆ ಕರೆದೊಯ್ದರೆ ಇನ್ನೇನು ತಳ್ಳಿ ಬಿಡೋಣ ಅಂದುಕೊಂಡ್ರು. ಆದರೆ ಪ್ರಮಾದ ಹೊಂಚು ಹಾಕಿಕೊಂಡಿರುವಾಗ, ಯೇಸುವನ್ನು ಅವರು ಕೊಲ್ಲಬೇಕೆಂದಿರುವಾಗ ಯೇಸು ಕ್ರಿಸ್ತನಿಗೆ ಒಂದು ಮಾರ್ಗವಿತ್ತು. ಪ್ರಿಯ ಸಹೋದರ ಸಹೋದರಿಯರೇ, ಜಾಗ್ರತೆಯಿಂದ ಕೇಳ್ರಿ. ಯೇಸು ಕ್ರಿಸ್ತನಿಗೆ ಆ ದಿನ ಒಂದು ಮಾರ್ಗವಿತ್ತು. ಯಾವುದು ಆ ಮಾರ್ಗ ಗೊತ್ತಾ? ಅವರು ಆತನನ್ನು ಮುಟ್ಟಲಾರದಂತಹ, ಅವರು ಆತನನ್ನು ಟಚ್ ಮಾಡಲಾರದಂತಹ, ಅವರು ಆತನನ್ನು ಹಾನಿ ಮಾಡಲಾರದಂತಹ ಮಾರ್ಗದಿಂದ ಕಾಮಾಗಿ ಹೋಗ್ತಾರೆ. ಆತನು ಹೊರಟು ಹೋಗುವಾಗ ಇವರು ಏನು ಮಾಡಲಾರದೆ ಕಾಮಾಗುಳ್ಕೊಳ್ತಾರೆ. ಕಾರಣವೇನು? ಅದು ಯೇಸು ಕ್ರಿಸ್ತನಿಗಿರುವಂತಹ ಮಾರ್ಗ. ಅಂದರೆ ಅರ್ಥ ಗೊತ್ತಾ? ಯಾರೇ ಆಗಲಿ ಯೇಸು ಕ್ರಿಸ್ತನಿಗೆ ಹಾನಿ ಮಾಡಬೇಕೆಂದಿರುವಾಗ ಆತನು ಪರ್ಮಿಷನ್ ಕೊಟ್ಟಾಗಲೇ ಟಚ್ ಮಾಡಬಲ್ಲರೇ ಹೊರತು ಆತನ ಪರ್ಮಿಷನ್ ಇಲ್ಲದೆ ಯಾರೊಬ್ಬರೂ ಕೂಡ ಆತನ ಮೇಲೆ ಕೈ ಹಾಕಲು ಸಾಧ್ಯವೇ ಇಲ್ಲ. ಪಿಲಾತನು ಹೇಳಿದ್ದೇನೆಂದರೆ, ಯೇಸುವಿನೊಂದಿಗೆ ಮಾತಾಡ್ತಾ, ಇಗೋ ನನಗೆ ಅಧಿಕಾರವಿದೆ, ಸಾಧ್ಯವಾದರೆ ನಿನಗೆ ಮರಣ ಶಿಕ್ಷೆ ಬೀಳಲಾರದಂತೆಯೂ ಕೂಡ ನಾನು ಮಾಡಬಲ್ಲೆನು ಅಂದಾಗ ಯೇಸು ಪಿಲಾತನಿಗೆ ಹೇಳ್ತಾರೆ, ಅದು ನಿನ್ನಿಂದಾಗಲ್ಲ. ಯಾಕೆಂದರೆ ಮನುಷ್ಯಕುಮಾರನಾದ ನಾನು, ಅಂದರೆ ದೇವಕುಮಾರನಾದ ನಾನು, ನನ್ನನ್ನು ನಾನೇ ಮರಣಕ್ಕೆ ಒಪ್ಪಿಸಿಕೊಡುವುದರಿಂದಲೇ ಇವರಿಂದ ಸಾಧ್ಯವಾಗ್ತಾ ಇದೆ ನನ್ನನ್ನು ಟಚ್ ಮಾಡುವುದಕ್ಕಾಗಿ. ಒಂದು ವೇಳೆ ನಾನೇ ಬೇಡ ಅನ್ನುವುದಾದರೆ ಯಾರೊಬ್ಬರೂ ಕೂಡ ನನ್ನನ್ನು ಏನು ಮಾಡಲಾರರು. ಮೇಲಿನಿಂದ ಆಜ್ಞೆ ಬಂದಿರುವುದರಿಂದಲೇ ಇವರು ಈ ರೀತಿ ಮೂರ್ಖರಂತೆ ನಡ್ಕೊಳ್ತಿದ್ದಾರೆ. ಪಾಪ ಪರಿಹಾರ ಯಜ್ಞವಾಗಿ, ಪ್ರಾಯಶ್ಚಿತ್ತ ಯಜ್ಞವಾಗಿ ಒಂದು ಕ್ರಯ ಸಲ್ಲಿಸಲು ನನ್ನನ್ನು ನಾನು ಒಪ್ಪಿಸಿಕೊಡುವುದರಿಂದಲೇ ಇವರು ನನ್ನನ್ನು ಟಚ್ ಮಾಡ್ತಿದ್ದಾರೆ ಅನ್ನುತ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ. ಯೇಸುವಿನ ಸೇವೆಯ ಜೀವಿತದಲ್ಲಿ ಎಷ್ಟೇ ಆಟಂಕಗಳು, ಎಷ್ಟೇ ಅಭ್ಯಂತರಗಳು ಬಂದರೂ ಕೂಡ ಜನರು ಕೊಂದಾಕಬೇಕೆಂದು ಆಶಿಸಿದರೂ ಕೂಡ ಯೇಸು ಕ್ರಿಸ್ತನದೇ ಆದ ಒಂದು ಮಾರ್ಗವಿತ್ತು. ಆ ಮಾರ್ಗದಲ್ಲಿ ಆತನು ಹೋಗ್ತಾ ಇದ್ದನು. ಆ ಮಾರ್ಗದಲ್ಲಿ ಆತನು ಹಾದು ಹೋಗುವಾಗ ಯಾರೂ ಆತನಿಗೇನು ಮಾಡಲಿಕ್ಕಾಗಲಿಲ್ಲ. ನಿಮಗೊಂದು ಅದ್ಭುತವಾದ ಸತ್ಯ ಹೇಳ್ತೇನೆ. ಅದೇನೆಂದರೆ, ನಮ್ಮ ಜೀವಿತದಲ್ಲೂ ಕೂಡ ನಮ್ಮ ಸುತ್ತಲೂ ಶತ್ರುಗಳಿದ್ದಾಗಿಯೂ, ನಮ್ಮ ಸುತ್ತಲೂ ಅಪಾಯಗಳು ಆತಂಕಗಳು ಇದ್ದಾಗಿಯೂ ನೀವು ತಪ್ಪಿಸಿಕೊಳ್ಳುವುದಕ್ಕಾಗಿ ದೇವರು ಒಂದು ಮಾರ್ಗ ಯಾವಾಗಲೂ ಸಿದ್ಧ ಮಾಡಿಟ್ಟಿದ್ದಾರೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ. ಉದ್ಯೋಗ ಬರಲ್ಲ, ನನ್ನಿಂದಾಗಲ್ಲ ಎಂದು ನೀವು ಅಂದುಕೊಂಡಿದ್ದಾಗಿಯೂ ಉದ್ಯೋಗ ಬರುವ ಒಂದು ಮಾರ್ಗವನ್ನು ದೇವರು ನಿಮಗೋಸ್ಕರ ಸಿದ್ಧ ಮಾಡಿಟ್ಟಿದ್ದಾರೆ. ನನ್ನ ಆರೋಗ್ಯ ಸುಧಾರಿಸುವುದಿಲ್ಲ, ನನ್ನ ಆರೋಗ್ಯ ವಾಸಿಯಾಗುವುದಿಲ್ಲ, ಎಷ್ಟೋ ಔಷಧಿ ಬಳಸಿದೆ, ಏನು ಲಾಭವಿಲ್ಲ, ನನ್ನ ಕತೆ ಮುಗೀತು ಎಂಬುದಾಗಿ ಅಂದುಕೊಂಡರೂ ಕೂಡ ಆರೋಗ್ಯ ಹೊಂದಿಕೊಳ್ಳುವ ಒಂದು ಮಾರ್ಗವನ್ನು ದೇವರು ನಿಮಗೋಸ್ಕರ ಸಿದ್ಧ ಮಾಡಿಟ್ಟಿದ್ದಾರೆ. ಇನ್ನು ನನಗೆ ಮಕ್ಕಳಾಗಲ್ಲ, ನನ್ನಿಂದ ಆಗಲ್ಲ, ಎಷ್ಟೇ ಔಷಧಿ ಬಳಸಿದ್ರೂ ಕೂಡ ನನಗೆ ಮಕ್ಕಳಾಗ್ತಾ ಇಲ್ಲ, ಡಾಕ್ಟರ್ ಕೂಡ ಹೇಳಿದ್ದಾರೆ ಇನ್ನು ನೋ ಚಾನ್ಸ್ ಅಂತ ಹೇಳಿದ್ದಾರೆ. ಡಾಕ್ಟರ್ಸ್ ಹಾಗೆ ಹೇಳಿದ್ರೂ ಸಹ ಮಕ್ಕಳನ್ನು ಪಡೆಯುವುದಕ್ಕಾಗಿ ದೇವರು ಒಂದು ಮಾರ್ಗವನ್ನು ನಿಮಗಾಗಿ ಸಿದ್ಧ ಮಾಡಿಟ್ಟಿದ್ದಾರೆ. ಈ ದಿನ ನಿಮ್ಮ ಸಮಸ್ಯೆ ಏನೇ ಆಗಿರ್ಬೋದು, ಅದು ಎಷ್ಟೇ ತೀವ್ರವಾಗಿರ್ಬೋದು, ನಿಮಗನಿಸುತ್ತಾ ಇರ್ಬೋದು ನನ್ನ ಕತೆ ಮುಗಿದೋಯ್ತು, ಇನ್ನು ನನ್ನ ಜೀವಿತದಲ್ಲಿ ನಾನು ಅದರಿಂದ ತಪ್ಪಿಸಿಕೊಳ್ಳಲಾರೆನು, ನನ್ನ ಜೀವಿತದಲ್ಲಿ ಇದರಿಂದ ನಾನು ಹೊರಬರಲಾರೆನು, ಸಾಲದಿಂದ ಹೊರಗೆ ಬರಲಾರೆನು, ಈ ಅವಮಾನದಿಂದ ಹೊರಗೆ ಬರಲಾರೆನು, ಈ ಕಷ್ಟಗಳಿಂದ ನಾನು ಹೊರಗೆ ಬರಲಾರೆನು, ಯಾಕೆಂದರೆ ಸುತ್ತಲೂ ಕಷ್ಟಗಳು ಆವರಿಸಿಕೊಂಡಿವೆ, ಸಾಲಗಳು ಮುತ್ತಿಕೊಂಡಿವೆ, ಅವಮಾನಗಳು ಮುತ್ತಿಕೊಂಡಿವೆ, ಇನ್ನು ಇದರಿಂದ ಹೊರಬರುವ ಚಾನ್ಸ್ ಇಲ್ಲ ಎಂದು ನೀವು ಅಂದ್ಕೊಳ್ತಿದ್ದೀರಿ. ಆದರೆ ಆ ದಿನದ ಬಗ್ಗೆ ಒಮ್ಮೆ ಊಹಿಸಿಕೊಳ್ಳಿ. ಅಲ್ಲಿರುವ ಎಲ್ಲರೂ ಯೇಸುವನ್ನು ಅಟ್ಟಿಸುತ್ತಾ ಅಟ್ಟಿಸುತ್ತಾ ಎಲ್ಲಿಗೆ ಕರೆದೊಯ್ದ್ರು? ಒಂದು ಗುಡ್ಡದ ಕೊನೆಯ ತುದಿಯವರೆಗೂ ಕರೆದೊಯ್ದ್ರು. ಗುಡ್ಡದ ತುದಿಗೆ ಕರೆದೊಯ್ದು ಎಲ್ಲರೂ ತಳ್ಳಿದ್ರೆ ಯೇಸು ಏನಾಗ್ಬೇಕು ಹೇಳಿ? ಮೇಲಿನಿಂದ ಕೆಳಗೆ ಬೀಳಬೇಕು. ಅವರೆಲ್ಲರೂ ಮೇಲಕ್ಕೆ ಹೋದರೂ ಕೂಡ ಯೇಸು ಕ್ರಿಸ್ತನು ನಡೆಯುತ್ತಾ ಹೋಗುವಾಗ ಅವರೇನು ಮಾಡ್ಲಿಕ್ಕಾಗ್ಲಿಲ್ಲ. ಅದೇ ಯೇಸು ಕ್ರಿಸ್ತನ ಮಾರ್ಗ. ಹಾಗೆಯೇ ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಯಾರೋ ಏನೋ ಮಾಡಬೇಕು ಅಂದುಕೊಂಡಿದ್ದಾಗಿಯೂ ನೀವು ತಪ್ಪಿಸಿಕೊಳ್ಳುವುದಕ್ಕಾಗಿ ಯೇಸು ಕ್ರಿಸ್ತನು ಒಂದು ಮಾರ್ಗವನ್ನು ನಿಮಗಾಗಿ ಸಿದ್ಧ ಮಾಡಿಟ್ಟಿದ್ದಾರೆ. ಆ ಮಾರ್ಗದಲ್ಲಿ ನೀವು ಹಾದು ಹೋಗುವಾಗ ಎಲ್ಲರೂ ನೋಡ್ತಾ ನಿಂತ್ಕೊಳ್ತಾರೆ ಹೊರತು ಅವರು ಏನು ನಿಮಗೆ ಹಾನಿ ಮಾಡಲಾರರು. ಹೇಗೆ ತಪ್ಪಿಸಿಕೊಂಡ್ರಿ? ಹೇಗೆ ಇದರಿಂದ ಹೊರಬಂದ್ರಿ? ಹೇಗೆ ಜಯ ಸಾಧಿಸಿದ್ರಿ? ಹೇಗೆ ಉದ್ಯೋಗ ಸಂಪಾದಿಸಿಕೊಂಡ್ರಿ? ಹೇಗೆ ಸಾಲ ತೀರಿಸಿಕೊಂಡ್ರಿ? ಹೇಗೆ ನೀವು ಸ್ಥಿರಗೊಂಡ್ರಿ? ಹೇಗೆ ಮಕ್ಕಳನ್ನು ಪಡೆದುಕೊಂಡ್ರಿ? ಹೀಗೆ ಏನೇನೋ ಪ್ರಶ್ನೆಗಳು ಎಷ್ಟೋ ಜನರು ಕೇಳ್ತಾರೆ. ಅದೇ ದೇವರು ನಿಮಗೋಸ್ಕರ ಏರ್ಪಡಿಸಿರುವ ಒಂದು ಪ್ರತ್ಯೇಕವಾದ ಮಾರ್ಗವಾಗಿರುತ್ತೆ. ಇದನ್ನು ನಿಮ್ಮ ಜೀವಿತದಲ್ಲಿ, ನಿಮ್ಮ ಹೃದಯದಲ್ಲಿ ಮುದ್ರಿಸಿಕೊಳ್ಳಿರಿ. ಯಾವ ಮಾರ್ಗವೇ ಕಾಣದಿರುವಾಗ, ಇದರಿಂದ ಹೊರಬರಲಾರೆ ಅಂದುಕೊಳ್ತಿರುವಾಗ, ಇದು ನನ್ನಿಂದ ಆಗಲ್ಲ ಅಂದುಕೊಳ್ತಿರುವಾಗ ಈ ಮಾತು ನಿಮ್ಮ ನೆನಪಿಗೆ ಬರಬೇಕು. ಏನದು? ನನ್ನಿಂದ ಆಗಲ್ಲ, ನಾನು ಮಾಡಲ್ಲ, ಇದು ಅಸಾಧ್ಯ.
ಆದರೆ ನನಗೋಸ್ಕರ ದೇವರು ಒಂದು ಮಾರ್ಗವನ್ನು ಸಿದ್ಧ ಮಾಡಿಟ್ಟಿದ್ದಾರೆ. ಆ ಮಾರ್ಗದಿಂದ ದೇವರು ನಮ್ಮನ್ನು ಏನ್ ಮಾಡ್ತಾರೆ? ಖಂಡಿತವಾಗಿ ತಪ್ಪಿಸಿ ಕರ್ಕೊಂಡು ಹೋಗ್ತಾರೆ. ಆ ದಿನ ಯೇಸು ಕ್ರಿಸ್ತನು ಗುಡ್ಡದ ಕಡಿದಾದ ಸ್ಥಳಕ್ಕೆ ಕರೆದೊಯ್ಯಲ್ಪಟ್ಟು ಅಲ್ಲಿಂದ ಎಲ್ಲರೂ ದೊಬ್ಬಬೇಕೆಂದು ಕರೆದುಕೊಂಡು ಹೋದಾಗ ಆತನು ತನ್ನ ಮಾರ್ಗದಲ್ಲಿ ಹೊರಟು ಬಂದನು ಅಷ್ಟೇ. ಯಾರು ಯಾವ ಹಾನಿ ಮಾಡ್ಲಿಕ್ಕಾಗ್ಲಿಲ್ಲ. ಆ ನಂತರ ನಜರೇತೂರನ್ನು ಆತನು ಬಿಟ್ಟುಬಿಟ್ಟ. ನಜರೇತನ್ನು ಬಿಟ್ಟು ಬಿಟ್ಟು ಕಪೆರ್ನೌಮಿಗೆ ಬರ್ತಾರೆ. ನಂತರ ಮುಂದೆ ಏನಿದೆ ನೋಡಿ, ಲೂಕ 4ನೇ ಅಧ್ಯಾಯ 30ನೇ ವಚನದಿಂದ ಏನ್ ಹೇಳ್ತದೆ? ಆದರೆ ಆತನು ಅವರ ಮಧ್ಯದಲ್ಲಿ ತನ್ನ ಮಾರ್ಗದಲ್ಲಿ ಹೊರಟು ಹೋದನು. ಆನಂತರ ಎಲ್ಲಿಗೆ ಹೋದ್ರಂತೆ? ಬಳಿಕ ಆತನು ಘಟ್ಟ ಇಳಿದು ಗಲಿಲಾಯಕ್ಕೆ ಸೇರಿದ ಕಪೆರ್ನೌಮ್ ಎಂಬ ಊರಿಗೆ ಬಂದನು. ಅಲ್ಲಿ ಸಬ್ಬತ್ ದಿನದಲ್ಲಿ ಅವರಿಗೆ ಉಪದೇಶ ಮಾಡುತ್ತಾ ಇದ್ದನು. ಒಂದು ಕಡೆ ನಾನು ನಿಮಗೆ ಬೈಬಲನ್ನು ಬೋಧಿಸುತ್ತಿದ್ದೇನೆ, ನಿಮ್ಮ ನಂಬಿಕೆಯನ್ನು ಬಲಪಡಿಸುವಂತಹ ಶಕ್ತಿಯುತವಾದ ಸಂದೇಶಗಳನ್ನು ಸಾರುತ್ತಿದ್ದೇನೆ. ಅದೇ ಸಮಯದಲ್ಲಿ ಯೇಸುಕ್ರಿಸ್ತನು ಈ ಭೂಲೋಕದಲ್ಲಿ ಸೇವೆ ಮಾಡಿದಾಗ ಒಂದೊಂದು ಹೆಜ್ಜೆಯನ್ನು ಆತನು ಹೇಗೆ ಹಾಕುತ್ತಾ ಹೋದನೆಂದು, ಆತನ ಸೇವೆಯ ಜೀವಿತ ಹೇಗೆ ಮುಂದುವರಿಯಿತೆಂದು, ಆತನು ಸೇವೆಯಲ್ಲಿ ಯಾವ ಯಾವ ಆತಂಕ ಎದುರಿಸಿದನೆಂದು ನಿಮಗೆ ಅರ್ಥ ಆಗುವ ಹಾಗೆ ಹೇಳ್ತಾ ಹೋಗ್ತಿದ್ದೇನೆ. ಸೊ ಮೊದಲನೇದಾಗಿ ಯೇಸು ಜನಿಸಿದ್ದು ಬೆತ್ಲೆಹೇಮ್ ಆದಾಗಿಯೂ, ಆತನು ಬೆಳೆದಿದ್ದು ನಜರೇತ್ ಆದಾಗಿಯೂ, ಆ ನಜರೇತಿನಲ್ಲಿ ಆತನು ಶ್ರೇಷ್ಠವಾದ ಸೇವೆ ಮಾಡುವುದನ್ನು ನೋಡಿ ಸಹಿಸಲಾರದವರು ಆತನ ಸೇವೆಯನ್ನು, ಆತನ ಸಂದೇಶವನ್ನು ವಿರೋಧಿಸಿ, ತಿರಸ್ಕರಿಸಿ ಪ್ರಾಣಹಾನಿ ಉಂಟು ಮಾಡಬೇಕೆಂದು ಯೋಚಿಸಿದಾಗಿಯೂ ಯೇಸು ಮಾತ್ರ ತನಗೆ ಕೊಡಲ್ಪಟ್ಟ ಕೆಲಸವನ್ನು ಮಾತ್ರ ಆತನು ನಿಲ್ಲಿಸಲೇ ಇಲ್ಲ ಪ್ರಿಯರೇ. ನಜರೇತಿನಲ್ಲಿ ಆಟಂಕ ಅಭ್ಯಂತರಗಳು ಎದುರಾದಾಗ ಅಲ್ಲಿಂದ ಕಪೆರ್ನೌಮಿಗೆ ಹೋಗಿ ತಾನು ವಾಕ್ಯ ಸಾರುವುದನ್ನು ಮುಂದುವರಿಸುತ್ತಾನೆ. ಸಹೋದರ ಸಹೋದರಿಯರೇ, ನೀವು ಕೂಡ ಈ ದಿನ ತಿರಸ್ಕರಿಸಲ್ಪಡ್ತಾ ಇದ್ದೀರೋ? ನಿಮ್ಮ ಸ್ವಂತ ಜನರೇ ನಿಮ್ಮನ್ನು ನಿಂದಿಸುತ್ತಿದ್ದಾರೋ? ನಿಮ್ಮ ಸ್ವಂತ ಜನರೇ ನಿಮ್ಮ ನಂಬಿಕೆಯ ನಿಮಿತ್ತ, ನೀವು ಯೇಸುವನ್ನು ನಂಬಿರುವುದರ ನಿಮಿತ್ತ ಹೀಯಾಳಿಸುತ್ತಿದ್ದಾರೋ? ಮಾತಿನಿಂದ ಮನಸ್ಸು ನೋಯಿಸುತ್ತಿದ್ದಾರೋ? ನೀವಿರುವ ಸ್ಥಳದಲ್ಲಿಯೇ ನಿಮಗೆ ನೆಮ್ಮದಿ ಇಲ್ಲದಂತೆ ಮಾಡುತ್ತಿದ್ದಾರೋ? ನೀವು ಕೆಲಸ ಮಾಡುವ ಸ್ಥಳದಲ್ಲೇ ನಿಮಗೆ ಹೇಗಾದರೂ ಕೇಡುಂಟು ಮಾಡುವಂಥವರು ದಿನೇ ದಿನೇ ಹೆಚ್ಚಾಗುತ್ತಿದ್ದಾರೋ? ಮನಃಶಾಂತಿ ಇಲ್ಲದಂತೆ ಮಾಡುತ್ತಿದ್ದಾರೋ? ನೆಮ್ಮದಿ ಇಲ್ಲದಂತೆ ಮಾಡುತ್ತಿದ್ದಾರೋ? ನಿದ್ರೆ ಬರಲಾರದಂತೆ ಮಾಡ್ತಿದ್ದಾರೋ? ಹೇಗಾದರೂ ಮಾಡಿ ನಿಮಗೆ ಹಾನಿ ಉಂಟು ಮಾಡಬೇಕೆಂಬ ಪ್ರಯತ್ನ ಮಾಡ್ತಿದ್ದಾರೋ? ನಿಮಗಿರುವ ಉದ್ಯೋಗ ನಿಮಗೆ ಸ್ವಂತವಾಗಬಾರದೆಂದು, ನಿಮ್ಮ ಮಕ್ಕಳು ನಿಮ್ಮವರಾಗಬಾರದೆಂದು, ನಿಮ್ಮ ಗಂಡ ನಿಮ್ಮೊಂದಿಗಿರದಂತೆ, ಹೆಂಡತಿ ನಿಮ್ಮೊಂದಿಗಿರದಂತೆ ಮಾಡಬೇಕೆಂದು ಪ್ರಯತ್ನಿಸಿ ನಿಮಗೆ ಬರಬೇಕಾದ ಆಸ್ತಿ, ಮನೆ, ಸ್ಥಳ, ಹೊಲ ನಿಮಗೆ ಬರದಂತೆ ಮಾಡಬೇಕೆಂದು, ನಿಮಗೆ ಬರಬೇಕಾದ ಪ್ರಮೋಷನ್ ನಿಮಗೆ ಬರಲಾರದಂತೆ ಮಾಡಬೇಕೆಂದು, ಏನೇನೋ ಹಾನಿಗಳು, ಏನೇನೋ ಆತಂಕಗಳು, ಏನೇನೋ ಅಭ್ಯಂತರಗಳು, ಏನೇನೋ ಅಪಾಯಗಳು ಸುತ್ತಲಿರುವವರು ಹುಟ್ಟುಹಾಕ್ತಿದ್ದಾರೋ? ದಯವಿಟ್ಟು ಕೇಳ್ರಿ, ಇಂತಹ ಕಾರ್ಯ ನಡೆಯುವಾಗ ದಯವಿಟ್ಟು ನೀವು ನಿರುತ್ಸಾಹರಾಗಬೇಡಿರಿ.
ಯೇಸು ಕ್ರಿಸ್ತನೇ ಈ ಭೂಲೋಕದಲ್ಲಿ ನಿಮ್ಮನ್ನು ನನ್ನನ್ನು ರಕ್ಷಿಸುವುದಕ್ಕಾಗಿ ಬಂದು ನಿಮಗೂ ನನಗೂ ಬೇಕಾಗಿರುವಂತಹ ಶ್ರೇಷ್ಠವಾದ ದೇವರ ವಾಕ್ಯವನ್ನು ಸಾರುತ್ತಿರುವಾಗ ಆತನನ್ನೇ ವಿರೋಧಿಸಿದ್ರು ಪ್ರಿಯರೇ. ಆತನಿಗೆ ಆತಂಕಪಡಿಸಿದ್ರು. ಯೇಸುವಿಗೆ ತಿರಸ್ಕಾರ ತಪ್ಪಲಿಲ್ಲ ಪ್ರಿಯರೇ, ಯೇಸುವಿಗೆ ಅವಮಾನ ತಪ್ಪಲಿಲ್ಲ. ಆ ದಿನ ಯೇಸುವಿಗೆ ಹಾನಿಯುಂಟು ಮಾಡುತ್ತಾರೆ, ಯೇಸುವಿನ ಮೇಲೆಯೇ ದಾಳಿ ಮಾಡುವ ಪ್ರಯತ್ನ ಮಾಡ್ತಾರೆ, ಯೇಸುವಿನ ಮೇಲೆಯೇ ಹತ್ಯೆ ಪ್ರಯತ್ನ ಮಾಡುತ್ತಾರೆ ಪ್ರಿಯರೇ. ಹೋಗ್ಲಿ, ಅವರು ಯಾರಂತ ನೋಡಿದ್ರೆ ತನ್ನ ಸ್ವಂತ ಜನರೇ, ನಜರೇತಿನವರೇ ಆಗಿದ್ರು, ತನ್ನ ಸ್ವಂತ ಊರಿನವರೇ ಆಗಿದ್ರು, ತನಗೆ ಸಂಬಂಧಪಟ್ಟವರೇ ಆಗಿದ್ರು, ಯಹೂದ್ಯರೇ ಆಗಿದ್ರು. ಈಗ ಯೇಸುವನ್ನು ಅವರು ವಿರೋಧಿಸಿದಾಗ ಅಲ್ಲಿಂದ ಕಪೆರ್ನೌಮು ಎನ್ನುವಂತಹ ಪಟ್ಟಣಕ್ಕೆ, ಪ್ರಾಂತ್ಯಕ್ಕೆ ಶಿಫ್ಟ್ ಆಗುತ್ತಾರೆ. ಮತ್ತೆ ಅಲ್ಲಿ ಸೇವೆಯನ್ನು ಬಲಪಡಿಸಿಕೊಂಡು ಸುವಾರ್ತೆಯನ್ನು ಪ್ರಚುರಪಡಿಸಲು ಆರಂಭಿಸುತ್ತಾರೆ. ಈ ದಿನ ನಮ್ಮಲ್ಲಿ ಕೆಲವರಿಗಿರುವ ಬಾಧೆ ಏನೆಂದರೆ, ಅಯ್ಯ, ಬೇರೆಯವರು ಏನೋ ಒಂದು ಮಾತು ಅಂದ್ರೆ ನಾನು ಲೆಕ್ಕಿಸಲಾದ್ರೆ ನನ್ನ ಸ್ವಂತ ಜನರೇ ಇಷ್ಟ ಬಂದಂತೆ ಮಾತಾಡುವಾಗ ತಾಳಲಿಕ್ಕಾಗ್ತಿಲ್ಲ. ನನ್ನ ಸ್ವಂತ ಮನೆಯವರೇ ಇಷ್ಟ ಬಂದಂತೆ ಅವಮಾನಕರವಾಗಿ ಮಾತಾಡಿದ್ರೆ ಅದನ್ನು ಕೇಳಿ ತಾಳಲಿಕ್ಕಾಗುತ್ತಿಲ್ಲ. ನಾನು ಪ್ರೀತಿಸಿದಂಥವರೇ, ನನ್ನೊಂದಿಗೆ ಬೆಳೆದಂಥವರೇ, ನನ್ನ ರಕ್ತ ಸಂಬಂಧಿಕರೇ ಇಷ್ಟ ಬಂದಂತೆ ಮಾತಾಡುವಾಗ ಕೇಳಿ ತಾಳಲಿಕ್ಕಾಗ್ತಿಲ್ಲ ಅನ್ನೋದಾದ್ರೆ ಕೇಳಿ ಸಹೋದರ ಸಹೋದರಿಯರೇ, ನಾನು ತಾಳಿಕೊಳ್ಳಲಿಕ್ಕಾಗ್ತಿಲ್ಲ. ನನ್ನವರೇ, ನನ್ನೊಂದಿಗೆ ಬೆಳೆದವರೇ, ನನ್ನ ಕುಟುಂಬದವರೇ, ನನ್ನ ಬಂಧುಗಳೇ ನನ್ನನ್ನು ಹೀಯಾಳಿಸಿ ಮಾತಾಡ್ತಿರುವಾಗ ತಾಳಿಕೊಳ್ಳಲಿಕ್ಕಾಗ್ತಿಲ್ಲ ಎಂದು ಹೇಳುತ್ತಾ ಇರುತ್ತೇವಲ್ಲವೇ? ಮತ್ತು ಯೇಸು ಅದೇ ಮಾರ್ಗ ಹಾದು ಹೋಗಿದ್ದಾರಲ್ಲವೇ? ಯೇಸು ಕ್ರಿಸ್ತನನ್ನು ಯಾರು ಪ್ರಶ್ನಿಸ್ತಾರೆ? ಯೇಸು ಕ್ರಿಸ್ತನನ್ನು ಯಾರು ನಿಂದಿಸ್ತಾರೆ? ಸ್ವಂತ ಜನರೇ, ಆತನೊಂದಿಗೆ ಬೆಳೆದವರೇ, ತನ್ನ ಗ್ರಾಮಸ್ಥರೇ, ತನ್ನ ವಂಶಸ್ಥರೇ, ಯಹೂದ್ಯರೇ ಅಲ್ಲವೇ ಪ್ರಿಯರೇ ಇದೆಲ್ಲ ಮಾಡಿರೋದು? ಯೇಸು ಕ್ರಿಸ್ತನಿಗೆ ಇಂತಹ ಕಹಿ ಅನುಭವಗಳು ತಪ್ಪದೇ ಇರುವಾಗ ಯೇಸು ಕ್ರಿಸ್ತನ ಮಕ್ಕಳಾದ ನಮಗೂ ಕೂಡ ಅಂತಹ ಕಹಿ ಅನುಭವಗಳು ತಪ್ಪುವುದಿಲ್ಲ. ಹಾಗಾಗಿ ನಿಮ್ಮ ಜೀವಿತದಲ್ಲಿ ಅನಾನುಕೂಲ ಪರಿಸ್ಥಿತಿಗಳಿಂದ, ಆತಂಕಗಳಿಂದ, ಅವಮಾನಗಳಿಂದ ಹಾದು ಹೋಗುವಾಗ ಪ್ರಾಮುಖ್ಯವಾಗಿ ಸ್ವಂತವರೇ ನಿಂದಿಸುತ್ತಾ, ಸ್ವಂತವರೇ ನಿಮ್ಮನ್ನು ಅಭ್ಯಂತರಪಡಿಸುತ್ತಾ, ನಿಮ್ಮನ್ನು ಹೀಯಾಳಿಸಿ ನಿಮ್ಮ ಕುರಿತಾಗಿ ತಪ್ಪು ಪ್ರಚಾರ ಮಾಡುತ್ತಾ ನಿಮ್ಮ ಮೇಲೆ ಕಲ್ಲು ಎಸೆಯುತ್ತಿರುವಾಗ ದಯವಿಟ್ಟು ಕೇಳ್ರಿ, ಇದು ಆಧ್ಯಾತ್ಮಿಕ ಜೀವಿತದಲ್ಲಿ ಸಹಜ. ಜನರೆಲ್ಲರೂ ಸೇರಿ ನಿಮ್ಮ ವಿಷಯದಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನಾಡುವಾಗ ನೀವೇನ್ ಮಾಡಬೇಕಂತೆ? ಏನ್ ಹೇಳಿದ್ದಾರೆ ಯೇಸು? ಸಂತೋಷಿಸಿರಿ, ಆನಂದಿಸಿರಿ, ಪರಲೋಕದಲ್ಲಿ ನಿಮ್ಮ ಫಲವು ಅಧಿಕವಾಗುತ್ತದೆ ಎಂಬುದಾಗಿ ನಂಬಿರಿ ಎಂದು ಯೇಸು ಹೇಳಿದ್ದಾರೆ. ಈ ದಿನ ನಿಮ್ಮ ಹೃದಯದೊಳಗೆ ಯೇಸು ಇರುವುದಾದರೆ ನಿಮ್ಮ ಮನೆಯೊಳಗೂ ಕೂಡ ಯೇಸು ಇರುತ್ತಾರೆ. ಒಂದು ವೇಳೆ ಈ ದಿನ ನಿಮ್ಮ ಹೃದಯದೊಳಗೆ ಯೇಸು ಇಲ್ಲದಿದ್ದರೆ ಬೇಡಿಕೊಳ್ಳಿರಿ, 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 ಯೇಸುವೇ ನನ್ನೊಂದಿಗೆ ನನ್ನ ಮನೆಯೊಳಗೂ ಕೂಡ ಬನ್ನಿರಿ. ನನ್ನ ಮನೆಯೊಳಗೆ ನೀವಿಲ್ಲದಿದ್ದರೆ ಏನ್ ಪ್ರಯೋಜನ ದೇವರೇ? ಕ್ರಿಸ್ತನು ಇರುವ ಮನೆಯೂ ದೇವರು ನಿವಾಸಿಸುವ ಮನೆಯೂ ಎಂಬುದಾಗಿ ನನ್ನ ಮನೆ ಇರಬೇಕು ದೇವರೇ.
ನನ್ನ ಮನೆಯಲ್ಲಿ ಪ್ರೀತಿ ಇರಬೇಕು, ನನ್ನ ಮನೆಯಲ್ಲಿ ಸಂತೋಷ ಇರಬೇಕು, ನನ್ನ ಮನೆಯಲ್ಲಿ ಸಮಾಧಾನ ಇರಬೇಕು, ನನ್ನ ಮನೆಯಲ್ಲಿ ನಿಮ್ಮ ಪ್ರಸನ್ನತೆ ಇರಬೇಕು, ನಿಮ್ಮ ಪ್ರಶಾಂತತೆ ಇರಬೇಕು, ನಿಮ್ಮ ಆರೋಗ್ಯ ಇರಬೇಕು, ನಿಮ್ಮ ಆನಂದ ಇರಬೇಕು, ಆರ್ಥಿಕ ಸ್ಥಿರತೆ ಇರಬೇಕು. ಎಲ್ಲವನ್ನು ಒದಗಿಸುತ್ತೀರಿ ದೇವರೇ, ನೀವು ನಮ್ಮ ಮನೆಯಲ್ಲಿರುವುದಾದರೆ. ಯೇಸುವೇ, ಈ ದಿನ ದಯಮಾಡಿ ನಮ್ಮ ಮನೆಯೊಳಗೆ ಬನ್ನಿರಿ, ನಮ್ಮ ಮನೆಯೊಳಗೆ ಹೆಜ್ಜೆ ಇಡಿರಿ. ನಮ್ಮ ಕುಟುಂಬದ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರೇ ಒಂದು ಅದ್ಭುತ ಕಾರ್ಯ ಮಾಡಿರಿ. ನಮ್ಮ ಕಷ್ಟ ಏನೆಂದು ನಿಮಗೆ ಗೊತ್ತಲ್ಲವೋ? ಗತದಲ್ಲಿ ಅದ್ಭುತ ಮಾಡಿದ್ದೀರಲ್ಲವೋ? ಅದ್ಭುತಗಳು ಎಷ್ಟೋ ಮಾಡಿದ್ದೀರಲ್ಲವೋ? ಈ ದಿನ ಮಾಡಿದ್ದೀರಲ್ಲವೋ? ನಾಳೆಯೂ ಕೂಡ ಮಾಡುತ್ತೀರಲ್ಲವೋ? ಅದಕ್ಕಾಗಿ ನಿಮಗೆ ವಂದನೆಗಳನ್ನು, ಸ್ತುತಿಗಳನ್ನು, ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.